ಕಣೆ, ನಿನ್ಗಾಗ್ಲೇ ನೀ ಹೇಳಿಲ್ವೇನೆ ಪೂಜೆ ಸಾಮಾನೆಲ್ಲ ತಕ್ಕೊಂಡು ಆ ಹುಡುಗಿ ಕರ್ಕೊಂಡು ಇನ್ನೇನು ಹೊಲ್ಟ್ ಬಾರೆ ಹೊಲ್ತಾವಂತ? ಇನ್ನು ಏನೇ ಮಾಡ್ತಿದ್ಯಾ ಇಲ್ಲೇನೆ?
ಕಣಜು, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ಬರ್ತಾ ಬರ್ತಾನೆ ಜಗಳ ಕಾಯ್ತೀಯಲ್ಲ ನೀನು. ಎಲ್ಲ ರೆಡಿ ಆಗೈತೆ, ಆ ಹುಡುಗಿ ಎಲ್ಲ ರೆಡಿ ಮಾಡ್ಕೊಂತಿದ್ದಲ್ಲ, ಇನ್ನೇನು ಬರ್ತೀವಿ. ಹಂಗೇನೇನೆ ಆ ಪೂಜೆ ಸಾಮಾನಲ್ಲಿ ಇದ್ದ ಕರ್ಪೂರನೂ ಊದ್ಬತ್ತಿ ಇಲ್ಲ ಕಣಜ, ಹಂಗೆ ತಗೊಂಬಂದ್ಬಿಡುವಾಗು.
ಕಣೆ, ಆಗ್ಲೇ ಹೇಳದಲ್ವೇನೆ ನೀನು? ಹಾಂ, ನಾನು ಊರೊಳಗೆ ಹೋದಾಗ ಊದ್ಬತ್ತಿ ಕರ್ಪೂರ ಇಲ್ಲ ಕಣಜ ತಗೊಂಬಾರಜ ಅಂತ ಹೇಳದಲ್ವ ನೀನು ಆಗ್ಲೇನೆ? ಹಾಂ, ಅರ್ಜೆಂಟಲ್ಲಿ ಹೇಳ್ತಿದ್ಯಲ್ಲ ಈಗ ನೀನು. ಸರಿ ಆಯಿತು, ಆ ಹುಡುಗಿ ಕರ್ಕೊಂಡು ಹೋಗಿರು ಹೊಲ್ತಾವ. ಆ ಪಾಯಿಂಟ್ನವ್ರು ಬಂದಾರಂತೆ, ನಿಂಗಣ್ಣ ಬಂದೈತಂತೆ. ನೀನು ಹೋಗಿರು ಅಲ್ಲಿ ಇದ್ರ ಹತ್ರ ಹೊಲ್ತಾ ಹೋಗಿರು. ನಾನು ಊದ್ಬತ್ತಿ ಕರ್ಪೂರ ತಗೊಂಡು ಅಂಗಡಿ ಹತ್ರ ತಗೊಂಡು ಬರ್ತೀನಿ. ಹಾಂ, ಹೋಗು ರಪ್ಪನ್ ಹೋಗು.
ಅಮ್ಮಣಿ, ಏ ಸರೋಜಮ್ಮ, ಸರೋಜಮ್ಮ, ಒತ್ತಾಯ್ತಮ್ಮ, ಏನ್ ಮಾಡ್ತಿದೀಯೋ? ಅಲ್ಲ ನಿಮ್ಮ ಮಾವು ಬಂದು ಬೈತಿರೋದು ನೋಡಲ್ಲಿ. ಪಾಯಿಂಟ್ನವ್ರು ಬಂದಾರಂತೆ, ಬಾ ಒತ್ತಾಗುತ್ತೆ ಬಾರಮ್ಮ. ಹೊಲ್ತಾವ್ ಕಾಯ್ತಿದಾರಂತೆ ನೋಡಲ್ಲಿ ಪಾಯಿಂಟ್ ಮಾಡಕ್ಕೆ. ಬಾ ಬೇಗ, ಪೂಜೆ ಮಾಡ್ಬೇಕು ಬಾರಮ್ಮ. ಪೂಜೆ ಸಾಮಾನೆಲ್ಲ ತಗೊಂಡ್ ಬಾರಮ್ಮ, ಒತ್ತಾಯ್ತು. ಹ್ಞೂ ಬಂದೆ ಕಣ್ ತಡಿಯತ್ತೆ. ಅರಿಶಿಣನೂ ಕುಂಕುಮ ಎಲ್ಲ ಹಾಕೊಂತಿದ್ದೆ, ತಡಿ ತಡಿ ಆಯ್ತು ಇನ್ನೇನು.
ಏ ಪಾಪ ಗಿರೀಶಪ್ಪ, ಒಂದು ಊದ್ಬತ್ತಿ ನಾನು ಒಂದು 5 ರೂಪಾಯಿಂದು, ಒಂದು 5 ರೂಪಾಯಿಂದು ಕರ್ಪೂರ ತಗೊಂಬರ್ಲ ಇಲ್ಲಿ. ರಪ್ಪನ್ ತಗೊಂಬಾರ, ಒತ್ತು ಮಾಡಬೇಡ. ಏನು ರಂಗಜು, ಹಾಂ ಏನು ಸಮಾಚಾರ? ಅಪರೂಪ ಆಗ್ಬಿಟ್ಟೆ ಅಂಗಡಿ ತಾವ, ಏನೋ ತಗೊಂಡ್ತಿದ್ಯಾ? ಏನು ತಗೊಂಡ್ತಿರೋದು? ಪಾಪ ಪರಮೇಶಿ, ಏನು ತಗೊಂಡ್ತಿಲ್ಲ ಕಳ್ಳೆ, ಊದ್ಬತ್ತಿ ಕರ್ಪೂರ ತಗೊಂಡ್ತಿದ್ದೆ. ಇಲ್ಲೇನೇ ಒಂದು ಸ್ವಲ್ಪ ರಪ್ಪನ್ ಹೋಗ್ಬೇಕು ಅರ್ಜೆಂಟು. ತಡಿ, ಆಮೇಲೆ ಸಿಗ್ತೀನಿ, ಮಾತಾಡೋಣಂತೆ. ಯಾ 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 ಏನಜು ಇಷ್ಟೊಂದು ಅರ್ಜೆಂಟಲ್ಲಿದೆಯಲ್ಲ? ಹಾಂ, ಎಲ್ಲ ಹೊಲ್ಟಿದೀಯಾ? ಹಾಂ, ನಡಿ ಟೀ ಕುಡ್ಕೊಂಡು ಹೋಗುವಂತೆ ತಡಿ ಒಂದು ಗಳಿಗೆ. ಅದ್ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ? ಇಲ್ಲ ಕಳ್ಳ ಪಾಪ, ಈಗ ಟೀ ಪಾಯಿ ಏನು ಕುಡಿಯಲ್ಲ ನಾನು, ಆಮೇಲೆ ಕುಡಿದ್ರೆ ಆಗುತ್ತೆ. ಒಂದು ಸ್ವಲ್ಪ ಹೊಲ್ತಾ ಹೋಗ್ತಿದ್ದೀನಿ ಕಣ, ಒತ್ತಾಗುತ್ತೆ, ಆಮೇಲೆ ಬರ್ತೀನಿ ತಡಿ, ಆಮೇಲೆ ಸಿಗ್ತೀನಿ, ಆಮೇಲೆ ಸಿಕ್ ಟೀ ಕುಡಿದ್ರೆ ಆಗುತ್ತೆ ಕಳ್ಳೆ ಪಾಪ. ಈಗ ಸಿಗಲ್ಲ, ನಾನು ಹೋಗ್ತಿದ್ದೀನಿ ಅರ್ಜೆಂಟ್, ಹೊಲ್ತಾ ಹೋಗ್ಬೇಕು, ತಡಿ ಒಂದು ಗಳಿಗೆ. ಕಣಜ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದೀಯಾ? ಹಾಂ, ಯಾವತ್ತು ಹಿಂಗೆ ಅರ್ಜೆಂಟ್ ಮಾಡಿರಲ್ವಲ್ಲ ಜ? ಹಾಂ, ಯಾವತ್ತು ಇಲ್ದಿದ್ದು ಯಾಕೆ ಇವತ್ತು ಹಿಂಗೆ ಆಡ್ತಿದ್ಯಲ್ಲ? ಯಾಕೆ ಏನಾಯ್ತಜ? ಹಾಂ, ಎಲ್ಲೋಗ್ಬೇಕು ಇಷ್ಟೊಂದು ಅರ್ಜೆಂಟು? ಏನಿಲ್ಲ ಕಳ್ಳೆ ಪಾಪ, ತೊಂದರೆ ಏನಾಗಿಲ್ಲ. ಅದೇ ಕಣೋ, ಅವತ್ತು ನಿನ್ನ ಹತ್ರ ನೀ ಇಸ್ಕೊಂಡಲ್ಲ ನಂಬರು, ಆ ಪಾಯಿಂಟ್ ಗಂಗಣ್ಣಂದು, ಲಾರಿ ಬರ್ತೈತೆ ಕಣ, ಬೋರಿಂಗ್ ಲಾರಿ ಕೊರಿಯೋಕ್ಕೆ ಪಾಯಿಂಟ್ ಮಾಡಿಸ್ಬೇಕು ಅರ್ಜೆಂಟು ಅಂತ ನಿನ್ನ ಹತ್ರನೇ ಆ ಗಂಗಣ್ಣನ ನಂಬರ್ ಇಸ್ಕೊಂಡಿದ್ದೀನಿ. ಅವ್ರು ಬಂದಿದ್ದಾರೆ. ಅಲ್ಲೇ ನಮ್ಮ ಅಜ್ಜಿನೂ ನಮ್ಮ ಹುಡುಗಿ ಹೋಗಲ್ಲಿ ಕಾಯ್ತಿದ್ದಾರೆ ಹೊಲ್ತಾವ. ರಪ್ಪನ ಹೋಗ್ಬೇಕಣ, ಊದ್ಬತ್ತಿ ಕರ್ಪೂರ ಇರಿಲ್ಲ, ಅದಕ್ಕೆ ತಗೊಂಡು ಇತ್ಲಾಗೆ ಹೋಗೋಣಂತ ನಾನು ಬಂದೆ ಕಣ. ಕಾಯ್ತಿದಾರಂತೆ, ಆ ಅಪ್ಪನೂ ಬಂದೈತಂತೆ. ಹ್ಞೂ ಬಾ, ನೀನನ್ನು ಬಾರೋ, ಹೋಗಿ ಬರೋಣಂತೆ. ಹಾಂ ಬಾ, ಬರುವಂತೆ ನೀನೂ ಅಲ್ಲಿದ್ರೆ ಸರಿ ಅಲ್ವಾ? ಹಾಂ ಹೌದನ್ನು, ಪಾಯಿಂಟು ಹಂಗಾದ್ರೆ ಏನು ಲಾರಿ ಅರ್ಜೆಂಟಲ್ಲೇ ಬರ್ತೈತೇನಜ್ಜ? ಹಾಂ, ಯಾವತ್ತು ಬರುತ್ತೆ ಲಾರಿಗೆ, ಯಾವತ್ತು ಹೇಳಿದೀಯ? ಕಳ್ಳೆ ಪಾಪ, ಇವತ್ತು ಮಧ್ಯಾಹ್ನ 2 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂದಂಗೆ ಕಣೋ. ಅಲ್ಲೇ ಈಗ 1 ಗಂಟೆ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟಲ್ಲಿ ಬರ್ತಾನೆ ಕಳ್ಳೆ ಪಾಪ ಅವನು. ಅಷ್ಟರಲ್ಲಿ ಪಾಯಿಂಟ್ ಮಾಡಿಸ್ಬೇಕು, ಒತ್ತಾಗುತ್ತೆ. ಬಾರ ಹೋಗಿ ಬರೋಣ.
ಇಲ್ಲ ಕಣಜ, ನನಗೂ ಒಂದು ಸ್ವಲ್ಪ ನಾನು ಟೌನಿಗೆ ಹೋಗ್ತಿದ್ದೀನಿ. ಟೌನಲ್ಲಿ ಕೆಲಸ ಐತೆ, ನೋಡೋಣ. ಆಮೇಲೆ ಲಾರಿ ಗಿರಿ ಬಂದಾದ್ಮೇಲೆ ಬೇಕಾದ್ರೆ ಬರ್ತೀನಿ. ಬಂದು ನೀನು ಅಲ್ಲೇ ಇರ್ತೀನಿ, ನಿನ್ನೆ ನೆದರಬೇಡ. ಹೋಗಿ ಪಾಯಿಂಟ್ ಮಾಡಿಸು. ಪಾಯಿಂಟ್ ಮಾಡಿಸೋದಕ್ಕೇನು ಯಾರಾದ್ರೂ ಆಯಿತು ಹೋಗಜ, ಅವರಲ್ವಾ ಪಾಯಿಂಟ್ ಮಾಡೋದು, ನಾವೇನು ನಿನ್ಕೋಬೇಕನ್ನೋದೇನಿಲ್ಲ. ಹೋಗಿ ನೀನು ಪಾಯಿಂಟ್ ಮಾಡಿಸು, ಹೋಗು ಬಿರ್ನ ಹೋಗು. ಹಾಂ, ಅಮ್ಮಯ್ಯನ ಹತ್ರ ಪೂಜೆ ಮಾಡಿಸಿದೆ ಏನೇನು? ಹಾಂ, ಮತ್ತು ದೇವ್ರಿಗೆ ಹೂ ಕೇಳ್ದಂಗೆ ಮತ್ತೆ ಬೋರ್ಗೀರ್ ಓಡಿಸ್ತಿದ್ದೆ ಏನಜ ನೀನು? ಇಲ್ವಲ್ಲ ಪಾಪ, ಅಮ್ಮಯ್ಯನ ಹೆಸ್ರು ಇಲ್ದಂಗೆ ಅಮ್ಮಯ್ಯಂದು ಇದಕ್ಕೆ ಅಪ್ಪಣೆ ಕೇಳ್ದಂಗೆ ನಾನು ಯಾವತ್ತಾದ್ರೂ ಕೆಲಸ ಮಾಡ್ತೀನಲ್ಲ, ಕಾಲೇ ಇಡಲ್ಲ ಕಣೋ ನಾನು. ಅಮ್ಮಯ್ಯನ ಹತ್ರನೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಪ್ಪಣೆ ಎಲ್ಲ ಆಗೈತೆ, ಪ್ರಸಾದನೂ ತಗೊಂಡು ಹೋಗ್ತಿದ್ದೀನಿ ಕಳ್ಳ. ಸರಿ ಕಣ, ಆಯ್ತು ಬಿಡು, ನನಗೆ ಗೊತ್ತಾಯ್ತು. ಆಮೇಲೆ ಸಿಗ್ತೀನಿ ಹಾಂ, ಹಂಗೆ ಹೊಲ್ತಾ ಬಂದ್ಬಿಡು ಲಾರಿ ಬಂದರೆ, ಸರಿನಾ?
ಅದೇನಮ್ಮ ನಿಮ್ಮ ಮಾಮನ್ನ ಮಾಡಿರೋ ಕೆಲಸನ? ಹಾಂ, ಅಲ್ಲೇ ಬೇಗ ಬರ್ತೀನಿ, ನೀವು ಹೋಗಿರ್ರೆ, ನಾನು ಬರ್ತೀನಿ ನಿಮ್ಮಿಂದನೇ ಬರ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲಮ್ಮ. ಆ ಪಾಯಿಂಟ್ನ ಯಪ್ಪ ಬಂದು ನಿಂತಾನೆ. ಹಾಂ, ಏನಪ್ಪ ಮಾಡೋದೀಗ?
ಅಜ್ಜಿ ಎಲ್ಲಿ ರಂಗಜ್ಜ? ಹಾಂ, ಬರಲಿಲ್ವಾ ಇಷ್ಟೊತ್ತಾದ್ರೂ? ನಮಗೆ ತುಂಬ ಟೈಮ್ ಆಯಿತು ಕಣಮ್ಮ, ನಾವು ಬೇರೆ ಕಡೆನೂ ಒಪ್ಕೊಂಡಿದ್ದೀವಿ, ಹೋಗಬೇಕು. ನೋಡಿದ್ರೆ ಇಷ್ಟೊತ್ತು ಮಾಡ್ತಿದ್ರಲ್ಲ ನೀವು. ಹಾಂ, ನಾನು ಬಂದಲ್ಲೇ ಕಾಲು ಗಂಟೆ ಆಯಿತು, ಇಲ್ಲೇ ವೆಯ್ಟ್ ಮಾಡ್ತಿದ್ದೀನಿ. ಹಾಂ.
ಇಲ್ಕಣ್ ಗಂಗಪ್ಪ, ತಡಿ ತಡಿ ಬರ್ತಿದ್ದಾರೆ. ಇಲ್ಲಿ ಅಂಗಡಿ ತಾವು ಹೋಗಿ ಬರಕ್ ಹೋದ್ರು, ಅಂಗಡಿ ತಾವಲಿಂದ ಬರ್ತಿರ್ಬೇಕು, ಇಲ್ಲೇ ಬರ್ತಾರೆ ತಡಿಯಪ್ಪ, ಅರ್ಜೆಂಟ್ ಮಾಡಬೇಡ ತಡಿ, ಇಲ್ಲೇ ಬಂದ್ರು ತಡಿ. ಥವ್, ಇವತ್ತು ಜೈತಲ್ಲ ಬರೀ ಇಂಥವೇ ಮಾಡೋದು ಇನ್ನೇನು. ಯಾವ ತಾನೇ ನೆಟ್ಟಗೆ ಬಂದೈತೆ, ಯಾವಾಗ ಮಾಡತ್ತೆ, ಯಾವ ತಾನೇ ಮಾಡೈತೆ ಹೇಳು. ಹಾಂ ಕಣಜ, ಅದೆಷ್ಟೊತ್ತಜ ಮಾಡ್ತೀಯ ನೀನು? ಒಂದು ಊದ್ಬತ್ತಿ ಒಂದು ಕರ್ಪೂರ ತಗೊಂಬರೋದು ಇಷ್ಟೊತ್ತು ಮಾಡ್ತೀಯಲ್ಲ ಜ. ಸುಮ್ಮನಿರತ್ಲಾಗಿ ಆ ಯಪ್ಪ ಪಾಯಿಂಟ್ನವ್ರು ಬಂದ್ಬಿಟ್ಟು ಆಗ್ಲಿಂದ ಕಾಯ್ಕೊಂಡು ನಿಂತಾನಂತೆ ನೋಡು. ಬೇರೆ ಕಡೆ ನಾವು ಒಪ್ಕೊಂಡಿದ್ದೀನಿ, ನಾನು ಅರ್ಜೆಂಟ್ ಹೋಗ್ಬೇಕಂತ ಮಾಡಿ ಹೇಳ್ತಿದ್ದಾನೆ. ನೀ ನೋಡಿದ್ರೆ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಮಾತಾಡ್ಕೊಂಡು ಬರ್ತೀಯ. ಹೋಗತ್ಲಾಗಿ.
ಅಯ್ಯ, ನೀನು ಯಾಕೆ ಹಿಂಗಾಡ್ತೀಯ? ಸುಮ್ಮನಿರೆ, ಆ ಪಾಯಿಂಟ್ನವರು ಹಂಗೇನೇನೆ ಅರ್ಜೆಂಟ್ ಅರ್ಜೆಂಟೇ ಮಾಡೋದು, ಸುಮ್ಮನಿರು. ನೀನು ಯಾಕೆ ಹಿಂಗಾಡ್ತೀಯ? ನಿಧಾನಕ್ಕೆ ಮಾಡ್ಕೊಂಡು ಹೋಗೋಣ, ಸುಮ್ಮನಿರು. ಹೋಗಿ ಪೂಜೆ ಮಾಡು, ಹೋಗು, ಒತ್ತಾಯ್ತು, ಹೋಗಿ ಪೂಜೆ ಮಾಡು. ಹಾಂ.
ನೀನೇನಮ್ಮ ಮಾಡ್ತಿದ್ಯಾ ನಿನ್ಕಂಡು? ಬಾರಮ್ಮ ಪೂಜೆ ಮಾಡಿ ಬಾರಮ್ಮ, ಒತ್ತಾಯ್ತು ಬಾರಮ್ಮ. ಲಾರಿ ಬೇರೆ ಬರ್ತೈತಂತೆ, ಬಾ, ಒತ್ತಾಯ್ತು ಬಾ ಅತ್ಲಾಗಿ. ಸರಿ ಕಣಮ್ಮ, ಬಾ ಬಾ ಬಾ, ಒತ್ತಾಯ್ತು ಬಾ, ಪೂಜೆ ಮಾಡಿ ಬಾ. ಹಂಗೆ ಒಂದೆರಡು ಹೂವು, ಕರ್ಪೂರ, ಊದ್ಬತ್ತಿ, ಅವೆಲ್ಲ ಅರಿಶಿನ ಕುಂಕುಮ ಅವೆಲ್ಲ ಉಳಿಸ್ಕೊಂಡಿರ ಹಂಗೇನೆ. ಲಾರಿ ಬಂದರೆ ತಿರ್ಗಾ ಪೂಜೆ ಮಾಡಬೇಕು ಲಾರಿಗೂನು, ಹಂಗೆ ಉಳಿಸ್ಕೊಂಡಿರಮ್ಮ. ಹಾಂ ಹ್ಞೂ ಸರಿ ಕಣತ್ತೆ, ಆಯಿತು.
ಬಾರ್ ಗಂಗಣ್ಣ, ಪೂಜೆ ಎಲ್ಲ ಆಯಿತು, ಬಾ, ಪಾಯಿಂಟ್ ಮಾಡಿ ಬಾ, ಒತ್ತಾಯ್ತು ಬಾರ ನಾವು.
ಈ ಅಪ್ಪ ಪಾಯಿಂಟ್ ಚೆನ್ನಾಗಿ ಮಾಡುತ್ತಾ? ನಮ್ಮೂರವ್ರು ಯಾರು ಮಾಡಿಸಿದಾರೇನತ್ತೆ ಈ ಅಪ್ಪನ ಕೈಲಿ? ಹಾಂ, ಪರವಾಗಿಲ್ವಾ? ಹಾಂ, ನೀರು ಬಿದ್ದೈತೇನತ್ತೆ ಈ ಅಪ್ಪನ ಹತ್ರ ಮಾಡಿಸಿರೋದು? ಹಾಂ, ಪರವಾಗಿಲ್ವೇನತ್ತೆ ಕಣಮ್ಮ? ಭಾಳ ಚೆನ್ನಾಗಿ ಮಾಡ್ತಾನೆ ಈ ಗಂಗಪ್ಪ ಇದಾನಲ್ಲ, ಪಾಯಿಂಟ್ ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾನೆ ಸುಮ್ಮನಿರು. ನಮ್ಮೂರವರೆಲ್ಲ ಪರಮೇಶಣ್ಣ ಅವರೆಲ್ಲ ಇದಾರಲ್ಲ, ಈ ಅಪ್ಪಂಗೇನೆ ಕರ್ಸೋದು, ಈ ಅಪ್ಪಂಗೆ ಬಿಟ್ಟು ಇನ್ಯಾರಿಗೂ ಕರ್ಸಲ್ಲ ಸುಮ್ಮನಿರು. ಆ ಅಪ್ಪನ ನಂಬರ್ ಕೊಟ್ಟಿದ್ದಾಗಲೇ, ನಮ್ಮ ಪರಮೇಶಣ್ಣ ನಂಬರ್ ಕೊಟ್ಟಾಗಲೇ ಕರ್ಸ್ಕೊಂಡಿದ್ದು. ಪರವಾಗಿಲ್ಲ, ಭಾಳ ಚೆನ್ನಾಗಿ ಮಾಡ್ತಾನೆ ಸುಮ್ಮನಿರು. ಪಾಯಿಂಟ್ ಮಾಡಲಿ, ಆಮೇಲೆ ಮಾತಾಡೋಣಂತೆ ಸುಮ್ಮನಿರು.
ನೋಡಿ ರಂಗಜ್ಜ, ಪಾಯಿಂಟು ಈ ಪಟ್ಟೆಯಲ್ಲಿ ಎರಡು ತಾವು ಸಿಕ್ಕಿದೆ ಪಾಯಿಂಟು, ಪರವಾಗಿಲ್ಲ, ಒಳ್ಳೆ ಪಾಯಿಂಟ್ ಸಿಕ್ಕೈತೆ. ಆ ಪಾಯಿಂಟ್ಗಿಂತ ನೋಡಿ ಈ ಪಾಯಿಂಟಲ್ಲಿ ಒಳ್ಳೆ ನೀರು ಸಿಗುತ್ತೆ. ಒಂದು 250ರಿಂದ 350 ಅಡಿಗೆ ಮೊದಲು ನೀರು ಸಿಗುತ್ತೆ.
ಒಂದು 1.25 ಇಂಚಿಂದ 2.25 ಇಂಚು ನೀರು ಸಿಗುತ್ತೆ ಮೊದಲು. ಅದಾದಮೇಲೆ ಒಂದು 500 550 ಅಡಿಗೆ ಲಾಸ್ಟ್ ಮಾಡಿರಿ, ಒಂದು 3 3.5 ಇಂಚು ನೀರು ಸಿಗುತ್ತೆ. ಭಯ ಪಡೋದೇನಿಲ್ಲ, ಒಳ್ಳೆ ನೀರು ಸಿಗುತ್ತೆ. ಇದನ್ನು ಗುರ್ತು ಮಾಡ್ಕೊಳ್ಳಿ, ಕಲ್ಲಾಕ್ಬಿಟ್ಟು ಗುರ್ತು ಮಾಡ್ಕೊಂಡಿರ್ರಿ, ಸರಿನಾ? ಆ ಕಡೆ ಒಂದು ಐತಲ್ಲ, ಅದನ್ನು ಗುರ್ತು ಮಾಡ್ಕೊಂಡು ಹೋಗಿರ್ತೀನಿ. ಅದಕ್ಕಿಂತ ಇದು ನೋಡಿ ಭಾಳ ಚೆನ್ನಾಗೈತೆ ಈ ಪಾಯಿಂಟು. ಇಲ್ಲಿ ಕೊರೆಸ್ರಿ, ಪರವಾಗಿಲ್ಲ. ಹಾಂ, ದೇವ್ರು ಒಳ್ಳೇದು ಮಾಡ್ತಾನೆ.
ಕರ್ಕಣಪ್ಪ, ಆಯ್ತಾ? ಆಗಿದ್ರೆ ಎಷ್ಟು, ಒಂದು 250ರಿಂದ 350 ಅಡಿಗೆ ಸಿಗುತ್ತಾ ಮೊದಲು? ಹಾಂ.
ಹ್ಞೂ ಹ್ಞೂ ಕಣಜ್ಜ, ಸಿಗುತ್ತೆ. 250ರಿಂದ 350 ಅಡಿಗೆ ನೀರು ಸಿಗುತ್ತೆ, ನೀವು ಹೆದರ್ಕೊಳೋ ಅವಶ್ಯಕತೆ ಇಲ್ಲ. ಮತ್ತು ನೀವು ಜಾಸ್ತಿ ದಿವಸ ಮಾಡಬಾರ್ದು ನೋಡಿ, ಪಾಯಿಂಟ್ ಮಾಡಿ ಬೇಗನೆ ಕೊರೆಸ್ಬಿಡ್ಬೇಕು. ಅದು ಜಾಸ್ತಿ ದಿವಸ ಮಾಡೋದಷ್ಟು, ಲೇಟ್ ಮಾಡೋದಷ್ಟು ಸುಮ್ಮನೆ ವೇಸ್ಟ್ ಆಗುತ್ತೆ ನೋಡಿ.
ಇಲ್ಲ ಕಣಪ್ಪ, ಇನ್ನೇನು ಲಾರಿ ಬರ್ತೈತೆ, ನಾವು ಲೇಟ್ ಪೇಟೇನು ಮಾಡಲ್ಲ. ಇವತ್ತೇನೆ ಲಾರಿ ಬರ್ತೈತೆ, ಇನ್ನೇನು ಊರ್ ತಾವಾಗ ನಿಂತೈತಂತೆ ಗಾಡಿ, ಊರ್ ತಾವ ಬಂದು ನಿಂತೈತೆ. ಇನ್ನೇನು ಹೋಗಿ ಕರ್ಕೊಂಬರ್ಬೇಕು, ರೂಟ್ ಗೊತ್ತಾಗ್ತಿಲ್ಲ, ಅಲ್ಲಿ ನಿಲ್ಸ್ಕೊಂಡು ನಿಂತಾರೆ ಅಷ್ಟೇನೆ. ಲಾರಿ ಬರ್ತೈತೆ. ಸರಿ ಕಣಪ್ಪ, ಆಯಿತು. ಸದ್ಯ ದೇವ್ರ ದಯದಿಂದ ನಮಗೆ ನೀರು ಸಿಕ್ಬಿಟ್ರೆ ಸಾಕಣಪ್ಪ. ನಮಗೆ ಬೆಳೆಗೆಲ್ಲ ನೀರು ಸಿಕ್ಬಿಟ್ರೆ ಸಾಕಾಗ್ಬಿಟ್ಟೈತೆ ನಮಗೆ.
ಸರಿ ಕಣಜ್ಜ, ಆಯಿತು, ಹೆದರ್ಕೊಳೋದೇನಿಲ್ಲ, ಒಳ್ಳೇದಾಗುತ್ತೆ, ನೀರು ಸಿಗುತ್ತೆ. ಏನಾದ್ರು ಎಮರ್ಜೆನ್ಸಿ ಏನಾದ್ರು ಇದ್ದರೆ ನನ್ನ ನಂಬರ್ಗೆ ಫೋನ್ ಮಾಡಿ, ಆಯಿತಾ?
ಅಜ್ಜ, ಲಾರಿ ಇವತ್ತು ಬರುತ್ತಾ ಏನು ನಾಳೆ ಬರುತ್ತಜ್ಜ? ಹಾಂ, ಹೇಳಿದ್ದ ಲಾರಿಗೆ ಏನೋ ನಾಳೆ ಬರುತ್ತಂತಿದ್ದೆ, ನೋಡಿದ್ರೆ ಅಪ್ಪನ ಕೈಲಿ ಇವತ್ತೇ ಬರುತ್ತೆ, ಈಗಲೇ ಬರ್ತೈತೆ ಅಂತ ಹೇಳ್ತಿದ್ಯಾ? ಹಾಂ, ಬಂದೈತಾ ಅಲ್ಲೇ ಲಾರಿ?
ಹ್ಞೂ ಹ್ಞೂ ಕಣೆ, ನಾಳೆ ಏನೋ ಬರ್ತೀವಂತ ಹೇಳ್ತಿದ್ರು, ಅಲ್ಲೇನೋ ಕ್ಯಾನ್ಸಲ್ ಆಯ್ತಂತೆ, ಅದಕ್ಕೆ ಇಲ್ಲೇ ಬರ್ತೀವಿ, ನಿಮ್ಮದು ಪಾಯಿಂಟ್ ಆಗಿದ್ರೆ ಹೇಳಿ ಅಂತ ಹೇಳಿರು. ಅದಕ್ಕತ್ಲ ಬನ್ನಿ ಬನ್ನಿ ಅಂತ ಹೇಳಿ ಪಾಯಿಂಟು ಇನ್ನೇನು ಆಯ್ತಲ್ಲ, ಇಲ್ಲೇ ಊರ ಹತ್ರ ಬಂದು ಗೇಟ್ ಹತ್ರ ನಿಂತೈತಂತೆ ಗಾಡಿ. ನಾನು ಹೋಗಿ ಕರ್ಕೊಂಬರ್ತೀನಿ. ನೀವು ಇಲ್ಲೇ ಇರ್ತೀರಾ ಏನು ಮನೆಗೆ ಹೋಗ್ತೀರಾ ನೋಡ್ರಿ. ಹಾಂ, ಇನ್ನೇನು ಧೂಳಲ್ಲಿ ಏನು ಮಾಡ್ತೀರಾ, ಹೋಗ್ರಿ ಅತ್ಲಾಗಿ.
ನೋಡ್ದೇನಜ ನೀನು ಮಾತಾಡೋದು ನೋಡಿ ನೀನು. ಇಲ್ಲ ಲಾರಿ ಬರ್ತೈತೆ, ಒಂದ್ ಗಳಿಗೆ ನಿನ್ಕೊಳೋದು ಬೇಡವಾ? ಪೂಜೆ ಪಾಜೆ ಏನು ಮಾಡೋದು ಬೇಡವೇನಜ ನಾವು? ಹಾಂ, ಸುಮ್ಮನೆ ನಿನ್ಕ ನೀನು.
ಹ್ಞೂ ಸರಿ ಸರಿ ಕಣೆ, ಆಯಿತು, ಇಲ್ಲೇ ನಿಂತಿರ್ರಿ, ನಾನು ಹೋಗಿ ಲಾರಿನ ಕರ್ಕೊಂಬರ್ತೀನಿ. ಸದ್ಯ ದೇವ್ರ ದಯದಿಂದ ನಮಗೆ ಗಂಗಮ್ಮ ತಾಯಿ ಸಿಕ್ಬಿಟ್ರೆ ಸಾಕಮ್ಮ, ಇನ್ನೇನು ಬೇಡವು. ನನಗಂತೂ ಈ ಬಂಗದಿಂದ ಯಾವಾಗ ಆಚೆಗಡೆ ಬರ್ತೀನಂತ ಆಗ್ಬಿಟ್ಟೈತೆ ನನಗಂತೂ. ಗಂಗಮ್ಮ ತಾಯಿ ನಮ್ಮ ಮೇಲೆ ಕರುಣೆ ತೋರಿಸಿ ಹೆಂಗೋ ನೀರು ಸಿಕ್ಬಿಟ್ರೆ ಸಾಕಾಗೈತೆ.
ಕಾಣತ್ತೆ, ನನ್ಗೆ ಯಾಕೆ ಭಯ ಆಗ್ತೈತೆ ಕಾಣತ್ತೆ ಈಗ್ಲೇನೇನೆ. ಆ ಪಾಯಿಂಟ್ನವನು ಪರವಾಗಿಲ್ವಾ, ಕರೆಕ್ಟಾಗಿ ಮಾಡ್ತಾನೇನಂತೆ? ಹಾಂ, ನಮ್ಮೂರವರೆಲ್ಲ ಅಂತವನೇನ ಪಾಯಿಂಟ್ ಮಾಡ್ಸೋದು? ಹಾಂ, ನೀರು ಸಿಕ್ಕೈತೇನತ್ತೆ? ರಜಮ್ಮ, ಸುಮ್ಮನಿರು, ಅದು ಯಾಕೆ ಹಿಂಗೆ ಎದ್ರಕೊಂಡು ನಿಂತೀಯ? ಯಾಕೆ ಭಯ ಪಡ್ತೀಯ? ನೀನು ಚೆನ್ನಾಗಿ ಹೇಳ್ತೀಯ ಕಣೆ ನೀನು. ನೀರು ಸಿಗ್ದಂಗೇನಿರಲ್ಲ, ಸುಮ್ಮನಿರು. ಆಯಪ್ಪನೂ ಪರವಾಗಿಲ್ಲ, ಪಾಯಿಂಟ್ ಎಲ್ಲ ಚೆನ್ನಾಗಿ ಮಾಡ್ತಾನೆ. ಆ ಪರಮೇಶಣ್ಣ ಅವರೆಲ್ಲ ಈ ಅಪ್ಪನ ಹತ್ರನೇ ಮಾಡ್ಸೋದು, ಭಾಳ ಚೆನ್ನಾಗಿ ಪಾಯಿಂಟ್ ಮಾಡ್ತಾನೆ. ಅಮ್ಮಯ್ಯನ ಹೆಸ್ರ ಮೇಲೆ ಇವನನ್ನು ಮಾಡೋದು. ಪರವಾಗಿಲ್ಲ, ಸುಮ್ಮನಿರು. ಅಮ್ಮಯ್ಯನೇ ದೇವ್ರೇನೆ ಅಪ್ಪಣೆ ಕೊಟ್ಟೈತೆ, ಸುಮ್ಮನಿರಮ್ಮ, ಭಯ ಪಡೋದೇನಿಲ್ಲ, ಸುಮ್ಮನಿರು, ಒಳ್ಳೇದಾಗೋದು, ಸುಮ್ಮನಿರಮ್ಮ, ನೀನು ಯಾಕೆ ಹೆದರ್ತೀಯ? ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ ಕಣಮ್ಮ, ಸುಮ್ಮನಿರು. ಆ ಗಂಗಮ್ಮ ತಾಯಿ ಏನು ಮೋಸ ಮಾಡಲ್ಲ ನಮಗೆ.
ನೋಡಿ ಅಜ್ಜ, ನಿಮ್ಮದು ಪೂಜೆ ಎಲ್ಲ ಆಗಿದ್ರೆ ನಾವು ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಹಾಂ, ಶುರು ಮಾಡೋದಾ? ಹ್ಞೂ ಕಣಪ್ಪ, ಶುರು ಮಾಡಿರಿ, ಇನ್ನೇನೈತೆ. ಪೂಜೆ ಎಲ್ಲ ಆಯಿತು ನಮ್ಮದು, ಶುರು ಮಾಡ್ಕೊಳ್ರಪ್ಪ, ಒತ್ತಾಯಿತು. ಯಪ್ಪ ಒತ್ತಾಯ್ತು ನಡಿ, ಹುಡುಗರನ್ನೆಲ್ಲ ಕರ್ಕೊಳ್ಳೋಣ ನಡಿ, ಸ್ಟಾರ್ಟ್ ಮಾಡೋಣ.
ಕಣತೆ, ಇಷ್ಟೊತ್ತು ಕೊರದ್ರೂ ಇಷ್ಟೊಂದು ಹೊತ್ತಾಯ್ತು, ಒಂದು ತೊಟ್ಟುನು ನೀರು ಸಿಕ್ತಿಲ್ವಲ್ಲತೆ, ಏನು ಮಾಡೋದತೆ? ಬರೀ ಧೂಳು ಬರ್ತೈತೆ, ಏನು ಮಾಡೋದತೆ? ಬರೀ ಧೂಳೇ ಸಿಗ್ತೈತೆ, ಬರೀ ಬಂಡೆ ಕಲ್ ಸಿಗ್ತೈತಲ್ಲತೆ. ಸರೋಜಮ್ಮ ಸುಮ್ಮನಿರಮ್ಮ, ನೀನು ಎದುರ್ಕೊಂಡು ನನಗೂ ಎದುರಿಸ್ತಿರ್ಬೇಡ. ಇವಾಗಿನ್ನೂ ಸ್ಟಾರ್ಟ್ ಮಾಡಿದಾರೇನೋ, ತಡಿ, ಇನ್ನೂ 100 ಅಡಿ ಏನೋ ಆಗೈತೇನೋ ಅಷ್ಟೇನೆ. ಯಪ್ಪ ಹೇಳಿದ್ದು 250 ಅಡಿ 350 ಅಡಿಗೆ ಸಿಗದಂತ. ತಡಿ ಒಂದು ಗಳಿಗೆ ತಡಿ ಕೇಳೋಣ, ನಿಮ್ಮ ಅಮ್ಮಂಗೆ ಕರೆದು ಕೇಳೋಣ ತಡಿ ಎಷ್ಟು ಅಡಿ ಆಗೈತಂತ. ಕಣಜ ಎಷ್ಟು ಅಡಿ ಆಗೈತಜ? ನೋಡಿದ್ರೆ ಬರೀ ಬಿಳಿ ಬಂಡೆ ಸಿಗ್ತೈತೆ, ಬರೀ ಧೂಳು ಬರ್ತೈತಲ್ಲ ಜೋ, ಏನು ಮಾಡೋದ ಜೋ? ಹಾಂ, ಏನು ನೀರು ಸಿಗುತ್ತಾ ಸಿಗಲ್ವಲ್ಲ ಜ? ಹಾಂ, ಎಷ್ಟಡಿ ಆಗೈತೆ? ಏನು ನಿಲ್ಲಿಸ್ಬಿಡೋದ ಏನು?
ಅಯ್ಯ ಅಯ್ಯ ಅಯ್ಯ, ಅದು ಯಾಕೆ ಹಿಂಗೆ ಆಡ್ತೀಯ ಸುಮ್ಮನೆ ರೀ? ಅದು ಯಾಕೆ ಹಿಂಗೆ ಎದುರ್ತಿದ್ಯಾ? ಇನ್ನು 150 ಅಡಿ ಆಗೈತೆ. ಅವನು ಹೇಳಿದ್ದು, ಅವ್ನ ಪಾಯಿಂಟ್ನ ಅವ್ನು ಗಂಗಪ್ಪ ಹೇಳಿದ್ದು 250 ಅಡಿ 350 ಅಡಿಗೆ ಸಿಗುತ್ತಂತ. ಸುಮ್ಮನಿರು, ಅದು ಯಾಕೆ ಹಿಂಗೆ ಎದುರ್ತಿದ್ಯಾ? ಹಾಂ, ಬೋರ್ ಕೊಡ್ದಾದ್ಮೇಲೆ ಧೂಳು ಬರ್ದಂಗೆ ಸಿಗುತ್ತೇನೆ. ಹಾಂ, ಸುಮ್ಮನಿರು, ಸುಮ್ಮನೆ ಮನೆಗೆ ಹೋಗ್ರಿ ನೀವು. ನಿಮ್ಮ ಹೆಂಗಸ್ರುಗಳಿಗೆ ಇಂಥ ತಾವು ನಿಲ್ಲಿಸ್ಕೊಳ್ಳೇಬಾರ್ದು ನಿಮಗೆ. ಹೋಗ್ ನೀನು. ಏನೋ ಜವ್, ಇನ್ನು ಮಧ್ಯಾಹ್ನ ನಾನು ಟೌನ್ ಕಡೆ ಹೋಗ್ತಿರ್ಬೇಕಾದ್ರೆ ಅವಾಗ ಇನ್ನೂ ನಾನು ಪಾಯಿಂಟ್ ಮಾಡಿಸ್ತಿದ್ದೆ, ಅಲ್ಲೇ ಲಾರಿ ಕರೆದು ಬೋರ್ ಕೊರಿಸ್ತಿದ್ದೀವಲ್ಲೇ. ಹಾಂ, ಎಷ್ಟಡಿ ಆಗೈತೆ? ಹಾಂ, ಯಾಕೆ ಆ ಹುಡುಗಿ ಹಂಗೆ ಸೊಪ್ಪಾಗಿ ನಿಂತೈತೆ, ಏನಾಯ್ತು? ಏನಿಲ್ಲ ಕಳ್ಳೆ ಪಾಪ, ಅದೇ ಕಣೋ, 150 ಅಡಿ ಆಗೈತೆ ಕಣೋ, 150 ಅಡಿ ಆಗೈತೆ. ಇನ್ನು ಬರೀ ಧೂಳು ಬಂಡೆ ಸಿಗ್ತೈತಲ್ಲ, ಅದಕ್ಕೆ ಆ ಒಜ್ಜಿನೂ ಆ ಹುಡುಗಿ ಎದ್ರಕಂಡು ನಿಂತಾರೆ, ಏನು ಮಾಡೋದಂತ. ರಜೆ ಸುಮ್ಮನೀರು ಸಿಗುತ್ತೆ ನೀರು, ನೀನು ಯಾಕೆ ಎದುರುತ್ತೀಯ? ಎದ್ರಕಣದೇನಿಲ್ಲ, ನೋಡಂತಡಿ. ಅವ್ನ ಪಾಯಿಂಟು ಯಾವತ್ತೇನು ಫೇಲ್ ಆಗಿಲ್ಲ ಯಾವ ಬೋರ್ಗಳು, ನೋಡಂತಡಿ. ನೀವು ಪಾಪ ಭಾಳ ಕಷ್ಟಪಟ್ಟಿದ್ದೀರಾ, ದೇವ್ರ ಕೈ ಬಿಡಲ್ಲ, ಸುಮ್ಮನಿರು ನೋಡೋಣ, ಎದುರುಬೇಡ ಸುಮ್ಮನಿರು.
ಅತ್ತೆ ನನ್ನ ಕೈಲಂತೂ ನೋಡೋಕ್ಕಾಗ್ತಿಲ್ಲ ಕಣತೆ. ಬಾರತೆ ಮನೆಗಾರ ಹೋಗಂ ಬಾರತೆ, ಆಮೇಲೆ ಬಂದರೆ ಆಗುತ್ತೆ. ಬಾರತೆ ಹೋಗೋಣ ಅಮ್ಮ, ಒಂದ್ಗಳಿಗೆ ಹೋಗೋಣಂತೆ ತಡಿ. ಅಲ್ಲೋದ್ರೂ ಇನ್ನೂ ದಿಗ್ಲಾಗ್ತಾನೆ ಇರುತ್ತೆ, ಸುಮ್ಮನಿರು. ಇಲ್ಲೇ ಒಂದ್ಗಳಿಗೆ ನಿನ್ಕಣ ತಡಿಯಮ್ಮ, ಏನೂ ಆಗಲ್ಲ. ತಡಿ ನೋಡೋಣ ತಡಿ.
ಎಲೆ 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 ರಂಗಜಾವು, ಭಯಂಕರ ನೀರು ಸಿಕ್ಕೈತೆ, ಪರವಾಗಿಲ್ಲ ಬಿಡು. ಈ ಜಾಗದಲ್ಲಿ ಸಿಕ್ಕೈತಂದ್ರೆ ನೀನು ಪುಣ್ಯ ಮಾಡಿಯ ಬಿಡಜ. ನಾನು ಆಗಲೇ ನೆನೆ ಯಾಕೋ ಭಯ ಬಿದ್ದಿದ್ದೆ, 200 ಅಡಿ 150 ಅಡಿಗೆ ನೀರು ಬಿದ್ದಿಲ್ಲ, ಒಂದು ತೊಟ್ಟನೂ ಇಲ್ಲ ಅಂದ ತಕ್ಷಣ. ಪರವಾಗಿಲ್ಲ ಬಿಡು, ಒಳ್ಳೆ ನೀರು ಸಿಕ್ಕೈತೆ, ಅದೃಷ್ಟ ಮಾಡಿಯ ನೀನಂತೂ, ಪುಣ್ಯ ಅಂತ ಕಣಪ್ಪ ನೀನು.
ಅತ್ತೆ ನೀರು ಸಿಕ್ತು ಕಣತೆ, ಹೆಂಗೋ ದೇವ್ರ ದಯದಿಂದ ಅಪ್ಪ ನೀರು ಬಂತು ಕಣತೆ, ದೇವ್ರ ದಯದಿಂದ. ಗಂಗಮ್ಮ ತಾಯಿ ನಮಗೆ ಮೋಸ ಮಾಡಲಿಲ್ಲ, ನಮ್ಮ ದೇವ್ರು ಮೋಸ ಮಾಡಲಿಲ್ಲ ಕಣತೆ ಹೆಂಗೋ. ಅಲ್ಲ ಕಣಮ್ಮ, ನಿನ್ಗೆ ಅವಾಗ್ಲೇ ಹೇಳಿಲ್ವ ಸಮಾಧಾನದಿಂದ ನೀನು ಕಣಮ್ಮ, ನಾವು ಯಾರಿಗೂ ಏನು ಮೋಸ ಮಾಡಿಲ್ಲ ಕಣಮ್ಮ, ಆ ದೇವ್ರು ನಮ್ಗೇನು ಮೋಸ ಮಾಡಲ್ಲ, ಸುಮ್ಮನಿರಮ್ಮ ಅಂತ ಯಾಗ್ಲಿಂದ ಹೇಳ್ತಿದ್ದೀನಿ. ಹಾಂ, ಇದೆಂತ ಬೋರಿಂಗ್ ಲಾರಿನ ತರಿಸಿದ್ದೀರಾ? ಹಾಂ, ಬೋರ್ ಕೊಡಿಸ್ತಿದ್ದೀರಾ ನನಗೆ ಹೇಳ್ದಂಗಿದ್ದೀರಾ? ಹಾಂ, ನೀರು ಬಿದ್ದೈತಲ್ ತಾತ. ತಾತ ತಾತ ನೀನಾ ಕರ್ಕೊಂಬಂದಿದ್ದು ಬೋರಿಂಗ್ ಲಾರಿನ? ಹಾಂ, ನನಗೆ ಮೊದಲೇನೆ ಹೇಳಿದಿದ್ರೆ ನಾನು ಸ್ಕೂಲಿಗಾರ ರಜೆ ಹಾಕೊಂತಿದ್ನಲ್ಲ ತಾತ ಲಾರಿ ನೋಡಕ್ಕೆ. ನನಗೆ ಹೇಳೇ ಇಲ್ಲ. ಥೂ.
ಕಳ್ಳ ಪಾಪ, ನಾನೇ ಬೋರಿಂಗ್ ಲಾರಿ ಕರೆಸಿ ಬೋರ್ ಕೊರಿಸ್ತಿರೋದು ನಾವೇನೇನೆ. ನೋಡು, ನೀರು ಚೆನ್ನಾಗಿ ಬಿದ್ದೈತೆ ನೋಡು. ಹಾಂ, ಖುಷಿ ಆಯ್ತಾ ನಿಂಗೆ?
ಹ್ಞೂ ಕಣ್ತಾತ, ನಾನು ದಿನ ಬಂದು ಸ್ನಾನ ಮಾಡ್ತೀನಿ ತೋಟದ ಹತ್ರ ಎಲ್ಲ. ನೀನು ತರಕಾರಿ ಅದು ಇದು ಬೆಳಿತೀಯಲ್ಲ ಈಗ, ಆವಾಗ ನೀರು ಬಿಟ್ಟಿರ್ತೀಯಲ್ಲ, ನಾನು ದಿನ ಸ್ನಾನ ಮಾಡ್ತೀನಿ.
ಅಜ, 520 ಅಡಿ ಆಗೈತೆ, ಭಯಂಕರ ನೀರು ಬರ್ತೈತೆ. ಲಾರಿ ಪೋರ್ಸು, ನೀರಿನ ಪೋರ್ಸು ಲಾರಿಗೆ ಹೊಡಿತೈತೆ, ಹಂಗಾಗಿ ಕೊರೆಯಕ್ಕಾಗಲ್ಲ. ಸಾಕು ನಿಲ್ಸದ? ನಿಲ್ಲಿಸ್ಬಿಡ್ತೀವಿ ನೋಡಿ. ಏನೇ ಇವಳೆ, ಏನ್ ಮಾಡೋಣ? 500 ಅಡಿಗೆ ಸಾಕ? ನಿಲ್ಸೋಣ? ನಿಲ್ಸೋದು ಕೇಳನೇನೆ. ಜಾಸ್ತಿ ನೀರು ಪೋರ್ಸಿಗೆ ಕೊರೆಯಕ್ಕಾಗ್ತಿಲ್ಲ ಅಂತಿದ್ದಾರೆ. ಅತ್ಲಾಗ ನಿಲ್ಲಿಸ್ಬಿಡನೇನೆ ಸಾಕು. ಆಯಪ್ಪ ನಾನು ಪಾಯಿಂಟ್ ಮಾಡೋನು 500 ಅಡಿಗೆ ಸಾಕು ನಿಲ್ಲಿಸ್ಬಿಡ್ರಿ ಅಂತ ಹೇಳಿದ್ನಲ್ಲ, ನಿಲ್ಸನೇನು ಹೇಳು, ನೀನು ಹೆಂಗೆ ಹೇಳ್ತೀಯ ಹಂಗೆ.
ಅಜ, ಒಳ್ಳೆ ನೀರು ಸಿಕ್ಕೈತೆ, ದುರಾಸೆ ಮಾಡೋದು ಬೇಡ. ಸಾಕು ನಮಗೆ ಸಾಕು. 500 ಅಡಿನೇ ಸಾಕು ಬಿಡು. ಒಳ್ಳೆ ನೀರು ಸಿಕ್ಕೈತೆ, ಜಾಸ್ತಿ ಬೇಡ ಬಿಡು.
ಸರಿ ಕಳ್ಳ ಪಾಪ, ನಿಲ್ಲಿಸ್ಬಿಡು ಸಾಕು. 500 ಅಡಿಗೆನೆ ಸಾಕು, ಸ್ಟಾಪ್ ಮಾಡ್ಬಿಡಪ್ಪ ಸಾಕು.